ಲಿಂಗರಾಜ್ ಗೌಡ್ರಿಗೆ, ಕರವೇ ಸ್ವಾಭಿಮಾನಿ ರಾಜ್ಯಾಧ್ಯಕ್ಷ ಲಿಂಗರಾಜ್ ಗೌಡ್ರಿಗೆ, ಕರವೇ ಸ್ವಾಭಿಮಾನಿ ರಾಜ್ಯಾಧ್ಯಕ್ಷ ಲಿಂಗರಾಜ್ ಗೌಡ್ರಿಗೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆಯ ರಾಜ್ಯಾಧ್ಯಕ್ಷರಾದಂಥ ನಮ್ಮ ಮೆಚ್ಚಿನ ನಾಯಕರು ಲಿಂಗರಾಜ್ ಗೌಡರು ಇವತ್ತು ನಾಮಫಲಕವನ್ನು ಉದ್ಘಾಟನೆ ಮಾಡಿದ್ದಾರೆ. ಹಾಗೂ ರಾಜ್ಯ ಸಮಿತಿಯ ಉಪಾಧ್ಯಕ್ಷರಾದಂಥ ಸಂತೋಷ್ ಗೌಡರು, ತುಮಕೂರು ಅಧ್ಯಕ್ಷರಾದಂಥ ಅವರು ಎಲ್ಲ ಅನುರಾಧ ಮೇಡಮ್ ಅವರು, ಮತ್ತು ನಮ್ಮ ಗೌಡರು, ಗಾಂಧಿ ಅವರು, ರಾಮು ಅವರು ಪ್ರಧಾನ
ಇಟ್ಕೊಂಡಿದ್ದಾರೆ. ಒಂದು ಸೀರೆ ವಿತರಣಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ.
ಕರವೇ ಸ್ವಾಭಿಮಾನಿ ಸೇನೆಯ ವತಿಯಿಂದ ಬೆಂಗಳೂರಿನ ಕಮ್ಮನಹಳ್ಳಿ ಮುಖ್ಯರಸ್ತೆ ಸರ್ವಜ್ಞನಗರ ಕ್ಷೇತ್ರದಲ್ಲಿ ರಾಜ್ಯಾದ್ಯಂತ ಎಲ್ಲ ಕರವೇ ಸ್ವಾಭಿಮಾನಿ ಸೇನೆಯ ಜಿಲ್ಲಾ, ತಾಲೂಕು, ಹೋಬಳಿ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಮಹಿಳಾ ಅಧ್ಯಕ್ಷರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕನ್ನಡ ಧ್ವಜಾರೋಹಣ, ಹೆಣ್ಣು ಮಕ್ಕಳಿಗೆ ಸೀರೆ ವಿತರಣೆ ಹಾಗೂ ನಾಮಫಲಕ ಉದ್ಘಾಟನೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಹಾಗಾಗಿ ಸೀರೆ ವಿತರಣಾ ಕಾರ್ಯಕ್ರಮ ಬಂದು ಒಬ್ಬೊಬ್ಬರೇ ಬಂದು.
ಕರ್ನಾಟಕದಲ್ಲಿ ಶಾಂತಿ ಇದೆ, ಇವತ್ತಿನ ದಿನ ಕರುಣೆ ಇದೆ. ಕರುಣೆಯಿಂದ ಎಲ್ಲರನ್ನು ಪ್ರೀತಿಸ್ತೇವೆ ನಾವು. ಕರುಣೆಯನ್ನ ಮೀರಿದ್ರೆ ಕತ್ತರಿಸಕ್ಕೂ ರೆಡಿ ಇದ್ದೇವೆ. ಯಾವತ್ತು ಕನ್ನಡಿಗರು ಪ್ರಾಣ ಬೇಕಾದ್ರೂ ಕೊಡ್ತೇವೆ ಹೊರತು ಯಾವುದೇ ಕಾರಣದಿಂದ ಮರ್ಯಾದೆ ಕಳ್ಕೊಂಡು ಬದುಕಕ್ಕೆ ಇಷ್ಟಪಡಲ್ಲ. ನಾವು ಇಲ್ಲಿ ಮಾಡ್ತಾ ಇರೋದು ಕನ್ನಡದ ಹಬ್ಬ. ಎಲ್ಲ ನನ್ನ ಕ್ರಿಶ್ಚಿಯನ್, ಮುಸ್ಲಿಂ, ಎಲ್ಲ ಜನಾಂಗದ ಹೆಂಗೊತ್ತ ಎಲ್ಲ ಅಣ್ಣ ತಮ್ಮಂದಿರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಕನ್ನಡದ ಹಬ್ಬಕ್ಕೆ ಭಾಗವಹಿಸಬೇಕು. ನೀವೆಲ್ಲ ನಮಗೆ ಸಹಕಾರ ಕೊಡಬೇಕು. ದಯವಿಟ್ಟು ಕರ್ನಾಟಕದಲ್ಲಿ ಯಾರೇ ಒಬ್ಬ ಅನ್ನ ತಿಂತ ಇರ್ಲಿ, ಯಾರೇ ಒಬ್ಬ ಬಿಲ್ಡಿಂಗ್ ಕಟ್ಕೆ ಮೆರಿತಾ ಇರ್ಲಿ, ಎಲ್ಲರಿಗೂ ಅಧಿಕಾರ ಇದೆ. ಕನ್ನಡವನ್ನ ಮಾತಾಡಬೇಕು, ಕನ್ನಡವನ್ನ ಬೆಳೆಸಬೇಕು. ಕರ್ನಾಟಕದಲ್ಲಿ ಕನ್ನಡ ತಾಯಿನ ಪೂಜೆ ಮಾಡ್ತಕ್ಕಂಥ ಗುಣನ ನೀವು ಬೆಳೆಸ್ಕೋಬೇಕು. ಯಾರೋ ಒಬ್ಬ ವ್ಯಕ್ತಿ ಕನ್ನಡದ ಪರವಾಗಿ ಧ್ವನಿ ಎತ್ತಿದಾಗ ಎಲ್ಲ ಜಾತಿ ಜನಾಂಗ ಬಂದು ಬೆಂತೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ರೆ ನಿಮ್ಮ ಬಿಲ್ಡಿಂಗು, ನಿಮ್ಮ ಆಸ್ತಿ, ನಿಮ್ಮ ಮಕ್ಕಳು, ನಿಮ್ಮ ಹೆಂಡತಿ ಮಕ್ಕಳು ಸಂತೋಷವಾಗಿರಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಇವತ್ತಿನ ದಿನ ಕೊರಿಯಾ, ಇವತ್ತು ನೋಡಿ, ರಷ್ಯಾ, ಎಂತೆಂತ ಮುಸ್ಲಿಂ ಕಂಟ್ರಿಗಳು ಬೆಂಕಿ ಹತ್ತಿ ಉರಿತಾ ಇದ್ದಾವೆ. ಇವತ್ತು ಯಾರಿಗೂ ನೆಮ್ಮದಿ ಇಲ್ಲ. ಅದೇ ನನ್ನ ಇಂಡಿಯಾ ಕರ್ನಾಟಕದಲ್ಲಿ ಇಂಥ ಪರಿಸ್ಥಿತಿ ನಮಗೆ ಸಾಯೋವರೆಗೂ ಬರಲ್ಲ. ನನ್ನ ಕರ್ನಾಟಕ ತಾಯಿ ಎಲ್ಲರಿಗೂ ಶಾಂತಿಯುತವಾಗಿ ಅನ್ನವನ್ನ ಕೊಡ್ತಾಳೆ. ದಯವಿಟ್ಟು ಬಂಧುಗಳೇ, ನೀವೆಲ್ಲ ಅಣ್ಣ ತಮ್ಮಂದಿರಾಗಿ 10 ನಿಮಿಷ ಕನ್ನಡ ತಾಯಿಗೋಸ್ಕರ ಎಲ್ಲ ವೆಹಿಕಲ್ ನಿಲ್ಲಿಸಿ ಹೃದಯದಿಂದ ಆ ತಾಯಿನ ಬೇಡ್ಕೊಳ್ಳಿ. ನೆಮ್ಮದಿ ಕೊಡು, ಸಂತೋಷ ಕೊಡು, ಎಲ್ಲರನ್ನು ಹಿಂಗತ್ತ ಸಹ ಬಾಳ್ವೆಯಿಂದ ಎಲ್ಲ ಅಣ್ಣ ತಮ್ಮಂದಿರು ಸಹ ನಾವೆಲ್ಲ ಒಗ್ಗಟ್ಟಾಗಿ ಎಲ್ಲ ಜಾತಿ ಭೇದ ಇಲ್ಲದೆ ಎಲ್ಲರೂ ಸಹ ಕನ್ನಡ ತಾಯಿ ಅನ್ನ ಕೊಡ್ತಕ್ಕಂಥ ನನ್ನ ದೇವರು ಅಂತ ದೊಡ್ಡದಾಗಿ ಹೇಳಿ. ನನಗೆ ಇವತ್ತು ಯೇಸುನು ಸಹ ನನಗೆ ಹೆಂಗತ್ತ ಬೇಕಾದಂತ ಒಂದು ದೇವರು ಅಲ್ಲ, ನನಗೆ ಬೇಕಾದಂತ ದೇವರು ಅದೇ ನನ್ನ ಶಿವನು ಬೇಕಾದಂತ ದೇವರು. ಮೂರ್ ಜನನು ಒಬ್ಬರೇ, ಅವರವರ ಭಾಷೆನಲ್ಲಿ ಅವರವರ ಹಿಂಗತ್ತ ದೇವರ ಹೆಸರನ್ನ ಹೇಳ್ತಾರೆ ಹೊರತು, ಆದ್ರೆ ತಿನ್ನೋದು ಜಾಗ ನಾವು ಎಲ್ಲಿರ್ತೀವಿ, ಯಾವ ಜಾಗದಲ್ಲಿ ಇರ್ತೀವಿ, ಅದನ್ನ ಜ್ಞಾನ ಇಟ್ಕೊಂಡು ದಯವಿಟ್ಟು ನೀವೆಲ್ಲ ಆ ತಾಯಿನ ಪೂಜೆ ಮಾಡಿ, ಆ ಭಾಷೆನ ಗೌರವಿಸಿ, ಅವರಿಗೆ ಬೆನ್ ತೋರ್ತಕ್ಕಂಥ ಕೆಲಸವನ್ನ ನೀವು ಮಾಡಿ. ಅಲ್ಲಿವರೆಗೂ ಯಾವುದೋ ಕಾರಣದಿಂದ ನೀವು ಮಾಡಿದ ಆಸ್ತಿ ಉಳಿಯಲ್ಲ. ನೀವು ಯಾವತ್ತು ದುಡ್ಡು ಮಾಡೋಕ್ಕೋಸ್ಕರ ಕರ್ನಾಟಕಕ್ಕೆ ಬರಬಾರ್ದು. ಕರ್ನಾಟಕವನ್ನ ಪ್ರೀತಿ ಮಾಡಬೇಕು, ಕನ್ನಡವನ್ನ ಮಾತಾಡಬೇಕು, ಕನ್ನಡದ ಶಾಂತಿಯನ್ನ ಕದಲಬೇಕು.
ವಿಧಾನಸಭಾ ಕ್ಷೇತ್ರದ ಮೌರಿ ಸರ್ಕಲ್ನಲ್ಲಿ ಹೋರಾಟವನ್ನು ಮಾಡಿದ್ದೀವಿ. ನೀವು ನೋಡಿರ್ಬೋದು, ಮೈಸೂರು ಟೋಲ್ನಲ್ಲಿ ನಿರಂತರವಾಗಿ ಟೋಲ್ ಎಲ್ಲ ಓಪನ್ ಮಾಡಿ ನಾವು ಯಾವುದೇ ಎದುರದೇ ಟೋಲ್ ಓಪನ್ ಮಾಡಿದೀವಿ. ಅದು ಅವತ್ತು ಪ್ರಧಾನಮಂತ್ರಿಯವರ ಕಣ್ಣು ತೆರೆಸಿ ಇವತ್ತು ಸುಸಜ್ಜಿತ ಸುಮಾರು 150 200 ಆಕ್ಸಿಡೆಂಟ್, 500ಕ್ಕೂ ಹೆಚ್ಚು ಅಲ್ಲಿ ಪ್ರಾಣಗಳು ಹೋಗಿದ್ದು ಅಂತ ರೋಡ್ ಅವ್ಯವಸ್ಥೆಯಿಂದ. ಅದಕ್ಕೆ ಪ್ರಧಾನಿಯವರು ಕಣ್ ತೆರೆಸೋರ್ಗೂ ಬಿಡ್ಲಿಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಬಂದು ಅದನ್ನ ವೀಕ್ಷಣೆ ಮಾಡೋರ್ಗೂ ಬಿರ್ಲಿಲ್ಲ. ನಾವು ಯಾರಿಗೂ ಎದುರಲಿಲ್ಲ. ಕಾನೂನಿಗೆ ಅದು ಕಾನೂನು ಅಂತ ಒಂದಿದೆ, ಅದು ಕಾನೂನು ಬೆಲೆ ಕೊಡೋಣ. ಇಲ್ಲಿ ಕೆಲವು ಸಮಸ್ಯೆ ಯಾಕೆ ಅಂದ್ರೆ ದಿವಂಗತ ಮನಮೋಹನ್ ಸಿಂಗ್ ಅವರು ಹುತಾತ್ಮರಾದಾಗ ನನ್ಗೆ ಪರ್ಮಿಷನ್ ಕೊಟ್ಟಿದ್ರು. ಈಗ ಯಾರೋ ಒಬ್ಬ ಇಲ್ಲಿಯ ಕ್ಷೇತ್ರದ ಅಧ್ಯಕ್ಷರ ಮೇಲೆ ಒಂದು ಸುಳ್ಳು ಮೊಕದ್ದಮೆ ಹಾಕಿದ್ದಾರೆ, ಅದು ಅವ್ರಿಗೂ ಗೊತ್ತಿದೆ. ಒಬ್ಬ ಕಳ್ಳ ಕಳ್ತನ ಮಾಡ್ದವನು ಎದುರು ಬಂದು ನಿಂತ್ಕೊಳ್ಳಲ್ಲ, ಒಬ್ಬ ಕೊಲೆಗಾರ ಎದುರು ಬಂದು ನಿಂತ್ಕೊಳ್ಳಲ್ಲ, ಒಬ್ಬ ದಗಲ್ಕೋರ ಎದುರು ಬಂದು ನಿಂತ್ಕೊಳ್ಳಲ್ಲ. ಯಾವುದೋ ಒಂದು ಪೀಡೆ, ಒಂದು ಯಾವುದೋ ಒಂದು ಪಿಚಾತಿ ಒಂದು ಸುಳ್ಳು ಕೇಸನ್ನು ಮೊಕದ್ದಮೆಯನ್ನು ದಾಖಲೆ ಮಾಡಿದ್ದಾರೆ. ಇದು ಮೊನ್ನೆ ಪೊಲೀಸ್ ಇಲಾಖೆಗೂ ಗೊತ್ತಿದೆ. ಅದು ನಾವು ನ್ಯಾಯಾಂಗದಲ್ಲಿ ನೋಡ್ಕೊಳ್ಳೋಣ. ಅಪಾರವಾದ ನಂಬಿಕೆ ಇದೆ. ಯಾವ್ಯಾವ ಚಿಲ್ಲರೆಗಳಿಗೆಲ್ಲ ನಾವು ಹೆದರ್ಕೋಬೇಕಾಗಿಲ್ಲ. ಇಡೀ ರಾಜ್ಯದಲ್ಲಿ ನಿರಂತರ ಜಂತರ್ ಮಂತರ್ನಲ್ಲಿ ಹೋರಾಟ ಡೆಲ್ಲಿನಲ್ಲಿ ಮಾಡಿದ್ದೀವಿ ಕರವೇ ಸ್ವಾಭಿಮಾನಿ ಸೇನೆ ತಂಡ. ಇದು ಯಾವುದೋ ಪುಟ್ಕೋಸಿಗೆ ನಾವು ಹೆದರ್ಕೊಳ್ಳೋ ಮಾತಿಲ್ಲ. ಇದ್ಯಾವುದೋ ಹಂಗಿ ಬುರ್ಕಿಗೆ ನಾಲ್ಕು ಜನ ಕಟ್ಕೊಂಡು ಫೇಸ್ಬುಕ್ ಅಲ್ಲಿ ಬಿಡೋ ಅಂತ ಹೇಡಿಗೆಲ್ಲ ನಾವು ಕರವೇ ಸ್ವಾಭಿಮಾನಿ ಸೇನೆ ತಂಟೆಗೆ ಬಂದ್ರೆ ಇನ್ನು ಮುಂದೆ ಆಗಿರಬಾರ್ದು, ಹಿಂದೆ ಆಗಿರಬಾರ್ದು. ಆ ರೀತಿ ಪಾಠವನ್ನ ಕಲಿಸ್ಬೇಕಾಗ್ತದೆ.
ಆ ರೀತಿ ಪಾಠವನ್ನ ಕಲಿಸ್ಬೇಕಾಗ್ತದೆ. ಎಚ್ಚರಿಕೆ ಇರಲಿ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ತಂಟೆಗೆ ಏನಾದ್ರೂ ಬಂದೆ ನಿಮ್ಮ ತೆವಳಿಗೆ, ನಿಮ್ಮ ತೀಟೆಗೋಸ್ಕರ ಏನೇನು ಅವ್ಯವಹಾರಗಳು ಮಾಡ್ಕೊಂಡಿರ್ತೀರೋ, ಅವ್ಯವಹಾರಗಳು ಮಾಡ್ಕೊಂಡಿರ್ತೀರೋ, ಅದಕ್ಕೆ ಕರವೇ ಸ್ವಾಭಿಮಾನಿ ಸೇನೆ ನೇರ ಹೊಣೆನಾ? ಕರವೇ ಸ್ವಾಭಿಮಾನಿ ಸೇನೆ ಹೊಣೆನಾ? ಮಣ್ಣ ತಿನ್ನೋರು ಕಾಣಂಗಾಗಿ ಮಣ್ಣು ತಿನ್ನಿ, ಕಚಡ ತಿನ್ನೋರು ಕಾಣದ ಕಚಡ ತಿನ್ನಿ. ಆದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ತಂಟೆಗೆ ಬಂದ್ರೆ ಅವನ ಎಂತ ದೊಡ್ಡ ವ್ಯಕ್ತಿ ಆಗಿರ್ಲಿ, ಅವನೆಂತ ಬಲಿಷ್ಠನಾಗಿರ್ಲಿ, ಅವನ್ನ ಬೀದಿಗೆ ನಿಲ್ಸೋವರೆಗೂ ಈ ನಿಂಗರಾಜಗೌಡ ಕರವೇ ಸ್ವಾಭಿಮಾನಿ ಸೇನೆ ತಂಡ ಬಿಡಲ್ಲ ಅಂತ ಹೇಳಲಿಕ್ಕೆ ಒಂದು ಈ ಸಂದರ್ಭದಲ್ಲಿ ಬಯಸ್ತೀನಿ. ಹಾಗಾಗಿ ಏನಿವತ್ತು ಈ ಕಾರ್ಯಕ್ರಮಕ್ಕೆ ಬಂದು ರಾಜ್ಯ ಉಪಾಧ್ಯಕ್ಷರಾದಂಥ ಸಂತೋಷ್ ಗೌಡ್ರೆ ಹಾಗೂ ಕಾರ್ಮಿಕ ಘಟಕ ಅಧ್ಯಕ್ಷರಂತ ಶ್ರೀನಿವಾಸ್ ಅವರೇ, ನವೀನ್ ಅವರೇ, ಸುರೇಶ್ ಗಾಂಧಿ ಅವರೇ, ಶ್ರೀನಿವಾಸ್ ಅವರೇ, ಅನುರಾಧ್ ಅವರೇ, ಪಾಪ ರಾತ್ರಿ ಎಲ್ಲ ನಿದ್ದೆ ಮಾಡಕ್ ಬಿಟ್ಟಿಲ್ಲ. ಇರ್ಲಿ, ಕಾನೂನು ಅನ್ನೋದೊಂದಿದೆ, ಆ ಕಾನೂನಿಗೆ ಬೆಲೆ ಕೊಟ್ಟು ಕಾನೂನ ಚೌಕಟ್ಟಲ್ಲಿ ನಡೆಯೋಣ. ಏಕೆಂದ್ರೆ ಪೊಲೀಸ್ ಇಲಾಖೆಯವರು ನಮ್ಮ ರೈತರ ಮಕ್ಕಳೇ, ಅವ್ರಿಗೆ ಏನು ಅಂತ ಗೊತ್ತಿದೆ ಸತ್ಯ. ಹಾಗಾಗಿ ಇವತ್ತು ನಾಮಫಲಕವನ್ನು ಉದ್ಘಾಟನೆಯನ್ನ ಮಾಡಿ, ಉದ್ಘಾಟನೆ ಆದ ನಂತರ ಎಲ್ಲರೂ ಊಟ ತಿಂಡಿಯನ್ನ ಮಾಡಿ.
ಇವತ್ತು ಒಂದು ಕನ್ನಡ ರಾಜ್ಯೋತ್ಸವ ಅದ್ದೂರಿಯಾಗಿ ಆಚರಣೆ ಮಾಡಿದ್ದಾರೆ ಅಂದರೆ ಹೇಳೋದು ತಪ್ಪಾಗಲಾಗದು. ಯಾಕೆಂದರೆ ನಾವು ಬರೀ ನವೆಂಬರಿಗೆ ಸೀಮಿತವಾಗಿಲ್ಲ, ನಾವು ನಂಬರ್ 1 ಕನ್ನಡಿಗರು. ನಾವು ಪ್ರತಿ ತಿಂಗಳೂ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ ಅನ್ನೋ ಒಂದು ಉದ್ದೇಶ ಇಲ್ಲಿ ಕಂಡು ಬರ್ತಾ ಇದೆ. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಸರ್ವಜ್ಞ ನಗರ ವಿಧಾನಸಭಾ ಕ್ಷೇತ್ರ IT BT ಅಧ್ಯಕ್ಷರಾದ ನವೀನ್ ಅವರು ಹಾಗೂ ಕಾರ್ಯದರ್ಶಿಯಾದ ಬಿಜು ಶಿವಾನಂದ್ ಅವರು ಹಾಗೂ ಸುನಂದಮ್ಮ ಅವರು, ಶ್ರೀನಿವಾಸ್ ಅವರು ಮತ್ತು ಇನ್ನೂ ಅನೇಕ ಮಹಿಳಾ ಅಧ್ಯಕ್ಷರುಗಳು, ಪುರುಷ ಅಧ್ಯಕ್ಷರುಗಳು ಮತ್ತು ನಮ್ಮ ಮಹಿಳಾ ಅಧ್ಯಕ್ಷರು ಇಲ್ಲಿ ಎಲ್ಲ ನಮ್ಮ ಜಯಶೀಲ ಅವರು, ದೇಶಿ ಅವರು ಹಾಗೂ ಇವ್ರ ಜೊತೆ ಹಗಲು ರಾತ್ರಿ ಅನ್ನದೇ ಸಹಕಾರ ಕೊಟ್ಟಂಥ ಬೀಜ ಶಿವಾನಂದ ಅವರ ಮಗ, ಅವ್ರ ಹೆಸರು ಗೋಕುಲ್ ಅವರು ಹಾಗೂ ಎಲ್ಲರೂ ಇರಲಿ, ಯಾವುದೋ ಒಂದು ಘಟನೆ ಇರಲಿ, ಅದನ್ನು ಮುಂದಿನ ದಿನಗಳಲ್ಲಿ ಕಾನೂನು ಹೋರಾಟವನ್ನು ಮಾಡ್ತೀವಿ. ಅದ್ಧೂರಿಯಾಗಿ ಎಲ್ಲ ಒಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿ ಒಂದು ಏನದು ಸೀರೆ ವಿತರಣೆ ಮಾಡಿ ಹಾಗೂ ಬೆಡ್ಶೀಟ್ಗಳನ್ನು ಬಡವರನ್ನ ಗುರುತಿಸಿ ವಿತರಣೆ ಮಾಡಿ ಈ ಕಾರ್ಯಕ್ರಮವನ್ನು ಅದ್ಧೂರಿ ಮಾಡಿದಂಥ ವಿಧಾನಸಭಾ ಕ್ಷೇತ್ರದ ಸರ್ವಜ್ಞನಗರ ವಿಧಾನಸಭಾ ಕ್ಷೇತ್ರ ಎಲ್ಲ ಅಧ್ಯಕ್ಷರುಗಳಿಗೆ, ಪದಾಧಿಕಾರಿಗಳಿಗೆ, ಮಹಿಳಾಧ್ಯಕ್ಷರುಗಳಿಗೆ ವಿಶೇಷವಾಗಿ ಕರವೇ ಸ್ವಾಭಿಮಾನಿ ಸೇನೆ ಅಭಿನಂದಿಸ್ತದೆ. ಧನ್ಯವಾದಗಳು.
ಮುಂದಿನ ದಿನಗಳಲ್ಲಿ ಯಾರು ಅವನೆಂಥ ದೊಡ್ಡ ವ್ಯಕ್ತಿ ಆಗಿರಲಿ, ಅವಳು ಯಾವಳೇ ದೊಡ್ಡ ವ್ಯಕ್ತಿ ಆಗಿರಲಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ತಂಟೆಗೆ ಬಂದರೆ ನಿಮ್ಮ ತೆವಲನ್ನು, ನಿಮ್ಮ ಚಟವನ್ನು, ನಿಮ್ಮದು ಏನಿದ್ರು ಹೊರಗಡೆ ಇಟ್ಕೋಬೇಕು. ನಿಮ್ಮ ವೈಯಕ್ತಿಕ ಏನಾದ್ರೂ ಸಂಘಟನೆಗೆ ಟ್ಯಾಲಿ ಮಾಡೋದ ಪಕ್ಷದಲ್ಲಿ ನಾವು ಇಳಿದ್ಕೊಂಡ್ರೆ, ಬೀದಿಗೆ ಇಳಿದ್ರೆ ಜೈಲಿಗೆ ಸೇರ್ಸಗಂಟ್ಲು ಬಿಡಲ್ಲ. ಆ ಥರ ಕೆಣಕಿದ್ರೆ ನಮ್ಮನ್ನು ಬೀದಿ ಜೈಲಿಗೆ ಸೇರ್ಸೋರ್ಗು ಬಿಡಲ್ಲ. ಎಚ್ಚರಿಕೆ ಇರಲಿ. ನಿಮ್ಮದೇ ತೆವಲುಗಳಿದ್ರೆ, ನಿಮ್ಮ ತೀಟೆಗಳಿದ್ರೆ, ನಿಮ್ಮ ವ್ಯಾಪಾರ ವ್ಯವಹಾರಗಳಿದ್ರೆ, ನಿಮ್ಮ ಏನೇ ಇದ್ದರೆ ಹೊರಗಡೆ ಇಟ್ಕೊಳ್ಳಿ. ಇದಕ್ಕೇನಾದರೂ ಸಂಘಟನೆಗೆ ಎಳತ್ತಂದ್ರೆ ಅವನು ಯಾವನೇ ಆಗಿರಲಿ, ಅವಳು ಯಾವಳೆ ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರಲಿ, ಇದು ಮುಲಾಜಿಲ್ಲದೆ ಕರವೇ ಸ್ವಾಭಿಮಾನಿ ಸೇನೆ ಜೈಲಿಗೆ ಹೋಗೋರು ಸೇರಿಸೋರ್ಗೂ ಹೋರಾಟವನ್ನು ಮಾಡುತ್ತೆ. ಇದು ಎಚ್ಚರಿಕೆ ಸಂದೇಶವನ್ನು ಕೊಡ್ತಿದ್ದೇವೆ. ನಿಮ್ಮ ವೈಯಕ್ತಿಕ ಇದ್ದರೆ ನಿಮ್ಮ ವೈಯಕ್ತಿಕ ನಿಮ್ಮ ವ್ಯವಹಾರಗಳನ್ನ ಬದಿಗೊತ್ತಿ ನಿಮ್ಮ ಹೊರಗಡೆ ಮಾಡ್ಕೊಳ್ಳಿ. ಈ ಸಂಘಟನೆಗೆ ಇದಕ್ಕೆ ಏನಾರ ತುಳುಕು ಹಾಕಿದ್ರೆ ಅವನು ಯಾರೇ ಆಗಿರಲಿ, ಯಾವಳೇ ಆಗಿರಲಿ, ಇದಕ್ಕೆ ಸರಿಯಾದಂಥ ಬುದ್ಧಿಯನ್ನು ಕಲಿಸ್ಬೇಕಾಗ್ತದೆ ಅಂತ ಕರವೇ ಸ್ವಾಭಿಮಾನಿ ಸೇನೆ ಎಚ್ಚರಿಕೆ ಕೊಡ್ತದೆ. ಧನ್ಯವಾದಗಳು.
ಸರ್, ಇವತ್ತು ಕನ್ನಡದ ನೆಲದಲ್ಲಿ ಕನ್ನಡದ ಕಾರ್ಯಕ್ರಮಗಳನ್ನ ಮಾಡೋಕ್ಕೆ ಅಡ್ಡಿಪಡಿಸ್ತಕ್ಕಂಥ ಧೈರ್ಯ ಮಾಡಿದ್ದಾರೆ ಅಂದ್ರೆ ಅವ್ರಿಗೆ ಎಷ್ಟು ಧೈರ್ಯ ಇರಬೇಕಂತ?
ಅವರೆಲ್ಲೋ ಎಲ್ಲಿಂದನೋ ಬಂದು ಸೇರ್ಕೊಂಡಿರ್ತಾರೆ, ಕನ್ನಡದ ಹೆಸರು ಹೇಳ್ಕೊಂಡು ಕರ್ನಾಟಕಕ್ಕೆ ಕನ್ನಡದ ನೀರು ಕುಡ್ಕೊಂಡು ಅವರು ಕನ್ನಡಕ್ಕೆ ವಿರೋಧ ಮಾಡ್ತಾರೆ ಅಂದರೆ ಅವರು ಇನ್ನು ಯಾರು, ಅವರ ಬ್ಯಾಕ್ಗ್ರೌಂಡ್ ಏನು, ಅವ್ರ ಜೀವನ ವೃತ್ತಿ ಏನು, ಅವರು ಏನು ಹೊಟ್ಟೆಪಾಡಿಗೆ ಏನು ಮಾಡ್ತಾರೆ, ಅವರೆಲ್ಲ ಊಹೆ ಮಾಡ್ಕೋಬೇಕು. ನಾನು ಯಾರಿಗೂ ತುಚ್ಛವಾಗಿ ಮಾತಾಡೋಕೆ ಹೋಗಲ್ಲ. ಯಾರೇ ಆದ್ರೂ, ಅವನು ಯಾರೇ ಆದ್ರೂ ಕರವೇ ಸ್ವಾಭಿಮಾನಿ ಸೇನೆ ತಂಟೆಗೆ ಬಂದರೆ ಅವನೆಂಥ ದೊಡ್ಡ ವ್ಯಕ್ತಿ ಆದ್ರೂ ನಾವು ಬಿಡಲ್ಲ. ನಿರಂತರವಾಗಿ ಅವರ ವಿರುದ್ಧ ಕಾನೂನಾತ್ಮಕವಾಗಿ ಹೋರಾಟವನ್ನು ನಡೆಸ್ತೀವಿ ಅಂತ ಹೇಳ್ಬೇಕಾಗ್ತದೆ. ಯಾಕೆ ಅಂದರೆ ಒಂದು ಕನ್ನಡ ಹಬ್ಬಕ್ಕೆ ಅಡ್ಡಿಪಡಿಸ್ತಾರೆ ಅಂದರೆ ಅವ್ರಿಗೆ ಇನ್ನೆಷ್ಟು ಇರಬೇಕು. ಇರಲಿ, ನಮ್ಮವರು ಒಂದೇ ಒಂದು ಪರ್ಮಿಷನ್ ತಗೊಂಡಿಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಭಾಳ ತಾಳ್ಮೆಯಾಗಿ ಇವತ್ತು ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದೀವಿ. ಇನ್ನೇನಾದರೂ ನಮ್ಮ ತಂಟೆಗೆ ಬಂದರೆ ಉಗ್ರವಾಗಿ ತೋರಿಸ್ಬೇಕಾಗ್ತದೆ. ನಾವು 4 ಜನ ಇಲ್ಲ, ನನ್ನ ಸೈನಿಕರು ಲಕ್ಷಾಂತರ ಜನ ಕಾರ್ಯಕರ್ತರವರೇ, ಎಚ್ಚರಿಕೆಯಲ್ಲಿ ಜೀವನ ಮಾಡಬೇಕಾಗ್ತದೆ ನಮ್ಮ ಕರವೇ ಸ್ವಾಭಿಮಾನಿ ಸೇನೆ ತಂಟೆಗೆ ಬಂದವರು.
ಸರ್, ಇವತ್ತು ಪೊಲೀಸ್ ಇಲಾಖೆ ತಾವು ಅನುಮತಿ ಇಲ್ಲದೆ ಹೋದರೂ ಕೂಡ ತಮ್ಮ ಇಲ್ಲಿ ಫ್ಲಾಗ್ ಹಾಸ್ಟಿಂಗ್ ಮಾಡೋಕ್ಕೆ, ಬಟ್ಟೆ ಹಂಚಕ್ಕೆಲ್ಲ ತಮಗೆ ಒಂದು ಅನುಮತಿಯನ್ನು ಕೊಟ್ಟು ಇಲ್ಲೇ ಸ್ಥಳದಲ್ಲಿದ್ದು ಸಪೋರ್ಟ್ ಮಾಡಿದ್ದಾರೆ. ತಾವೇನು ಹೇಳ್ತೀರಾ ಇಲಾಖೆ?
ಈಗ ನಾವು ಕಾನೂನು ಬಾಹಿರ ಚಟುವಟಿಕೆ ಮಾಡಿದರೆ ಪೊಲೀಸರಿಗೆ ಹೆದರ್ಕೋಬೇಕು, ಕಾನೂನು ವಿರೋಧ ಚಟುವಟಿಕೆ ಮಾಡಿದರೆ ಪೊಲೀಸಿಗೆ ಹೆದರ್ಕೋಬೇಕು. ಪೊಲೀಸರು ನಮ್ಮ ರೈತರು ಮಕ್ಕಳೇ. ನಾವು ಮನಮೋಹನ್ ಸಿಂಗ್ ಅವರು ಅವತ್ತು ಪರ್ಮಿಷನ್ ತಗೊಂಡಿದ್ರು, ಅದೇ ಆಗ್ತದೆ ಅಂತ ತಪ್ಪು ತಿಳುವಳಿಕೆ ಯಾರೋ ಇಲ್ಲಿ ಲೋಕಲ್ ಲೀಡ್ರುಗಳು ಹೇಳಿರೋದ್ರಿಂದ ಅದೇ ಆಗುತ್ತೆ ಅಂತ ತಿಳ್ಕೊಂಡು ಪರ್ಮಿಷನ್ ತಗೊಂಡಿಲ್ಲ ಅನ್ನೋ ಒಂದೇ ಉದ್ದೇಶಕ್ಕೆ ಅಡ್ಡಿಪಡಿಸಿದ್ದಾರೆ. ಅದಕ್ಕೆ ನಮಗೇನು ಅಭ್ಯಂತರ ಇಲ್ಲ. ನಾವು ಕನ್ನಡದ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿದ್ದೀವಿ. ಧ್ವಜಾರೋಹಣ ಕಾರ್ಯಕ್ರಮ ಮತ್ತು ನಾಮಫಲಕ ಅನಾವರಣ ಮತ್ತು ಊಟದ ವ್ಯವಸ್ಥೆ, ಸನ್ಮಾನ ಸಾಧಕರಿಗೆ ಎಲ್ಲ ಕೆಲಸವನ್ನು, ಬಟ್ಟೆ ವಿತರಣೆ ಎಲ್ಲವನ್ನು ಅಚ್ಚುಕಟ್ಟಾಗಿ ಮಾಡಿಸ್ಕೊಟ್ಟಂಥ ಎಲ್ಲ ನನ್ನ ಕರವೇ ಸ್ವಾಭಿಮಾನಿ ಸೇನೆ ತಂಡಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಯನ್ನು ತಿಳಿಸ್ತೀನಿ.
ಜೈ
ಜೈ ಕರವೇ ಸ್ವಾಭಿಮಾನಿ ಸೇನೆಗೆ, ಕರವೇ ಸ್ವಾಭಿಮಾನಿ ಸೇನೆಗೆ, ಕರವೇ ಸ್ವಾಭಿಮಾನಿ ಸೇನೆಗೆ, ಕರವೇ ಸ್ವಾಭಿಮಾನಿ ಸೇನೆಗೆ.
ಅನುರಾಧ್ ಅವ್ರಿಗೆ ಸನ್ಮಾನ ಮಾಡಬೇಕು.
ಈಗ ಕರವೇ ಸ್ವಾಭಿಮಾನಿ ಸೇನೆಯ ರಾಜ್ಯಾಧ್ಯಕ್ಷರಾದಂತಹ ಲಿಂಗರಾಜ್ ಗೌಡರಿಗೆ ಸನ್ಮಾನ. ಇರ್ಲಿ ಇರ್ಲಿ ಇರ್ಲಿ. ಮಂಡ್ಯದ ಗಂಡು, ಕಾವೇರಿಯ ವರಪುತ್ರ, ನಾಗಮಂಗಲದ ಹುಲಿ, ನಮ್ಮ ಕರ್ನಾಟಕದ ಹೆಮ್ಮೆಯ ಪುತ್ರ. ಜೋರಾಗಿ ಚಪ್ಪಾಳೆ ತಟ್ಟಬೇಕು ಬಂಧುಗಳೇ. ಲಿಂಗರಾಜ್ ಗೌಡರಿಗೆ ನವೀನ್ ಅವರು ಸನ್ಮಾನ ಮಾಡ್ತಾ ಇದ್ದಾರೆ. ಬೆಂಗಳೂರು IT BT ಅಧ್ಯಕ್ಷರು ಹಾಗೂ ಸರ್ವಜ್ಞ ನಗರ ಏನು ಇವತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ನಾಮಫಲಕ ಹಾಗೂ ಕನ್ನಡ ಧ್ವಜವನ್ನು ಹಾರಿಸಿದ್ದಾರೆ ನಮ್ಮ ರಾಜ್ಯಾಧ್ಯಕ್ಷರು ಹಾಗೂ ಗೌಡ್ರು, ಸಂತೋಷ್ ಗೌಡ್ರು ಎಲ್ಲ ನಮ್ಮ ತಂಡ.
ಬನ್ನಿ ಈ ಕಡೆ.
ಕರವೇ ಸ್ವಾಭಿಮಾನಿ ಸೇನೆಗೆ.